ಬನ್ನಿ ಕಾಡಿನೊಳಗೆ ಹೋಗೋಣ. ಕಾಡೊಳಗಡೆ ಒಂದು ಹಳ್ಳ ಇದೆ, ಆ ಒಂದು ಹಳ್ಳನ ನೋಡ್ಕೊಂಡು ಬರೋಣ.
ಹ್ಞೂ
ಬನ್ನಿ ನಮ್ಮ ಜೊತೆ ಕಾಡನ್ನ ನೋಡಿ.
ಇದು ಬೇರೆ ರೋಡು,
ಇದೆ.
ಇದೇ ರೋಡ್ ತಾನೆ? ನಂಗೆ ಬಿಡ್ಕದ ನಾಯಿಗಳು. ಹ್ಞೂ,
ಹ್ಮ್ ಎಲ್ಲ ಸಿಕ್ತು.
ಈ ಕಡೆ ದಾರಿ ಅದೇ ಬಾ. ಇದ್ದಾರೇನೆ?
ನೆನ್ನೆ ಚೇತುರೆಲ್ಲ ನಲ್ಲಿ ಸುಟ್ಬಿಟ್ಟವ್ರಲ್ಲಿ.
ಹಾಂ
ಅದೇ ಮೀನೆಲ್ಲ ತಂದವ್ರೆ.
ಹಾಂ
ಅದು ಬಾಟ್ಲುಗಳೆಲ್ಲ ಹುಡ್ಬಿಟ್ಟು ಬಂದವ್ರೆ.
ಹಾಂ
ಆಮೇಲೆ ಚೇತುರು ಮತ್ತೆ ಅವ್ನ ಕೆಲಸ
ಹ್ಞೂ
ಆಮೇಲೆ ನಾನು ಚಿಕ್ಕಪ್ಪ ಎಲ್ಲ ಚಿಕ್ಕಪ್ಪ
ಹ್ಞೂ ಹ್ಞೂ ನಿನ್ನೆ
ಅಂತೆ ಮಾಡ್ತಾವ ಅಂತೆ ಮಾಡ್ತಾವ.
ನಿನ್ನೆ ಹಾಂ ಹಾಂ.
ಹ್ಮ್ ಇಲ್ಲೆಲ್ಲ ಸೊಪ್ಪು ಕಡ್ದಿದ್ದೆ ನೋಡಿ.
ಓ, ನೀವೇನೇ
ಹ್ಮ್
ಅರ್ಕ ಸೊಪ್ಪು ಕಡ್ದಿರೋದು?
ಹ್ಮ್
ಏ, ದಾರಿ ಇಲ್ಲದೆ ಬಾರೋ. ಈ ಒಂದು ಜಾಗದಲ್ಲಿ ಈಗ ಜಾಸ್ತಿ ಹೊತ್ತು ಇರಿಯೋ ಇರೋದು ಸರಿಯಲ್ಲ. ಯಾಕಂದರೆ ಇಲ್ಲಿ ಈ ಟೈಮ್ನಲ್ಲಿ ಐದು ಮುಕ್ಕಾಲು ಆರು ಗಂಟೆ ಆಯ್ತಾ ಗೊತ್ತು. ಈ ಒಂದು ಟೈಮಲ್ಲಿ ಇಲ್ಲಿ ಆನೆಗಳು ಬರ್ತವೆ.
ಆನೆಗಳು ಬಂದು ಒಂದು ಹಳ್ಳದ ಇಷ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ಕಾಡು ಒಳಗಡೆ ಮೇಯ್ಕೊಂಡಿದ್ದು ಈ ಒಂದು ಹಳ್ಳದ ಪಕ್ಕದಲ್ಲಿ ಬಂದು ಹಳ್ಳದಲ್ಲಿ ಬಂದು ನೀರು ಕುಡ್ಕೊಂಡು ಇಲ್ಲಿ ವಿಶ್ರಾಂತಿ ಪಡೆದು ಬೆಳಗ್ಗೆವರೆಗೂ ಯಾವ ನಾವು ಹೊಲಗಳಿಗೆ ಹೋಗ್ಬೇಕಂತ ಹೊಂಚ ಹಾಕಿ ಅದಾದಮೇಲೆ ತಿರ್ಗಾ ಮತ್ತೆ ಕಾಡಿಗೆ ನೀರು ಕುಡ್ಕೊಂಡು ಕಾಡಿಗೆ ಹೋಯ್ತವೆ. ಈ ಒಂದು ಟೈಮ್ನಲ್ಲಿ ಇಲ್ಲಿರೋದು ಸರಿಯಲ್ಲ. ಅದಕ್ಕೋಸ್ಕರ ನಾವು ಇವಾಗ ಮನೆ ಕಡೆ ಹೋಯ್ತೀವಿ. ಈ ಒಂದು ಡೇಂಜರಸ್ ಆನೆ ಇರುವಂತಹ, ಆನೆಗಳು ಓಡಾಡುವಂತಹ ಜಾಗಕ್ಕೆ ಈಗ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಪ್ರಶಾಂತವಾದ, ಎಷ್ಟು ಭಯದ ವಾತಾವರಣದಿಂದ ಈ ಒಂದು ಹಳ್ಳದ ಅಕ್ಕಪಕ್ಕ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಆನೆ ಈ ಒಂದು ಹಳ್ಳದಲ್ಲಿ, ಒಂದು ಹಳ್ಳ ಸುಮಾರು ನಾಲ್ಕರಿಂದ ಐದು ಕಿಲೋಮೀಟ್ರ್ ಅದೇ. ಈ ಒಂದು ಹಳ್ಳ ನಾಲ್ಕರಿಂದ ಐದು ಕಿಲೋಮೀಟ್ರಲ್ಲಿ ಯಾವ ಯಾವ ಜಾಗದಲ್ಲಿ ಯಾವ ಎಲ್ಲಿ ಬರ್ತವೆ ಅಂತ ಹೇಳೋಕ್ಕಾಗಲ್ಲ. ಈ ಜಾಗದಲ್ಲಿ ಇಲ್ಲಿಂದ ಬರ್ತವೆ ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ ಹಿಂಗೆ ಹಿಂಗೆ ಬಂದು ಇಲ್ಲಿಂದ ಹಿಂಗೆ ನುಗ್ಗಿ ನೀರು ಕುಡಿತವೆ. ಮತ್ತು ಇಲ್ಲೆಲ್ಲ ಬಂದು ಆನೆ ಕಾಲಿನ ಗುರುತು ಇಲ್ಲಿದೆ. ಇದು ಒಂದು ಹಳ್ಳದಲ್ಲಿ ಬಂದು ನೀರು ಕುಡಿಯೋಕಂತ ಬರ್ತವೆ. ಈ ಒಂದು ಸಮಯದಲ್ಲಿ ನಾವು ಇಲ್ಲಿರೋದು ಬೇಡ, ನಾವು ಆದಷ್ಟು ಬೇಗ ಹೊರಗಡೆ ಹೊರಟ್ಬಿಡೋಣ ಬನ್ನಿ. ಬ್ಯಾಲ್ದ ಮರ ಅಂತ, ಬ್ಯಾಲ್ದ ಮರ ನೋಡಿದಿರಲ್ಲ, ಅದೇ ಈ ಮರ. ಇಲ್ಲೊಂದಿದೆ, ಅಲ್ಲೊಂದಿದೆ, ಆಮೇಲೆ ಅಲ್ಲೊಂದಿದೆ.
ಏನು ಅದು ಗೊತ್ತಿಲ್ಲ.
ಅದು
ಅದು ಹುಣಸೆ ಮರದು.
ಏನೋ ಬೈಲದೆ, ಬಾ ನೋಡ್ಕೊ ಹೋಗೋಣ.
ಅಲ್ಲ ಗಾರೆ ಅದೇ.
ಬಟ್ಟೆ ಒಗಿಯೋಕೆ ಎಲ್ಲ ಬರೋದು,
ಹಾ,
ಬಟ್ಟೆ ಒಗಿಯೋಕೆ
ಇಲ್ಲೊಂದು ಗುಂಡೆ ಇದೆಲ್ಲ ಅಗ್ಲಾಗಿದ್ದದು.
ಹಾಂ
ಹ್ಮ್
ಇಲ್ಲ ಅಲ್ವೇ?
ಇನ್ನಾಳದದು ಇನ್ನಾಳ ನಾಯೇ ಮುಳುಗೋಯ್ತೀವಿ.
ಸರಿ ಬಾ. ಹೂವು ಯಾವ ರೀತಿ ಮರಳೆ ಹೂವು ಸ್ಮೆಲ್ ಬರ್ತಾ ಇದೆಯಲ್ಲ, ಅದೇ ರೀತಿ ಒಂದು ಹೂವು ಸ್ಮೆಲ್ ಬರ್ತಾ ಇದೆ. ಗಮ್ಮಂತದೆ. ಈ ಒಂದು ದಾರಿಲಿ ನಾವು ನಡ್ಕೊ ಹೋಯ್ತಾ ಇದ್ರೆ ಗಮ್ಮನೆ ಸ್ಮೆಲ್ ಬರ್ತದೆ. ಸುತ್ತಮುತ್ತ ಫುಲ್ಲು ಇದೆ ಒಂದು ಪಾಟಿ ಗಿಡ ಅಂತ ಇದು. ಈ ಒಂದು ಪಾಟಿ ಹಣ್ಣು ಹಕ್ಕಿ ಪಕ್ಷಿಗಳೆಲ್ಲ ತಿಂತವೆ. ಈ ಒಂದು ಪಾಟಿ ಹೂವು, ಗಿಡದ ಹೂವು ನೋಡಿ ಒಳಗಡೆ ಎಲ್ಲ ಇದೆ. ಹಂಗೆ ಗಮ್ ಅಂತ ಸ್ಮೆಲ್ ಬರ್ತದೆ. ಸ್ಮೆಲ್ ಗಮ್ ಅಂತ ಒಳ್ಳೆ ಮಲ್ಲಿಗೆ ಗಿಡ ಎಲ್ಲ ಇಲ್ಲಿ ಅಕ್ಕಪಕ್ಕ ಇದೆ ಅನ್ನೋ ರೀತಿ ಸ್ಮೆಲ್ ಬರ್ತದೆ. ಇಲ್ಲೆಲ್ಲ ಆನೆಗಳು ಓಡಾಡೋ ಜಾಗ ಇಲ್ಲಿ. ನಾವು ಜಾಸ್ತಿ ಹೊತ್ತು ಇಲ್ಲಿ ಇರಬಾರ್ದು.
ಆದಷ್ಟು ಬೇಗ ನಾವು ಎಕ್ಸಿಟ್ ಆಗಿಬಿಡ್ಬೇಕು. ಈ ಬಿದಿರು ತಿನ್ನಕ ಬರ್ತದೆ ಆನೆಗಳು.
ಅಲ್ಲೊಂದು ಅದು ಇಲ್ಲೊಂದು ಎಲ್ಲ ಸುಂಡೋಗದೇನೋ. ಹ್ಮ್ ಎಲ್ಲ ಸುಂಡೋಗತ್ತೆ.
ಆನೆಗಳು ಮೇಯ್ನಾಗಿ ಎಕ್ಸಿ ಎಂಟ್ರಿ ಹಾಕೋ ಜಾಗ ಇದು. ನೋಡ್ತಿದ್ದೀರಾ? ಅಲ್ಲಿ ಹೇಳ್ದಂಗೆ ಅಲ್ಲಿ ಹೇಳ್ದಂಗೆ ಹಳ್ಳದ ಹತ್ರ ಇಳ್ದು ಇಲ್ಲಿಂದ ಸಲೀಸಾಗಿ ನೋಡ್ತಾ ಇದ್ದೀರ ಜಾಗ ನೋಡಿ. ಇದೆಲ್ಲ ಆನೆಗೆಲ್ಲ ಯಾವ ಲೆಕ್ಕ ಇಲ್ಲಿ ದಾಟ್ಕೊಂಡು ಬರ್ತದೆ ಆನೆ. ಮುಚ್ಚೋಗಿದೆಯಲ್ಲ ಈ ಒಂದು ದಾರಿಲೇ ಆನೆಗಳು ಎಂಟ್ರಿ ಕೊಡೋದು.
ಅಳ್ಳುವ
ಮೊನ್ನೆ ಮಳೆ ಹುಯ್ದೆ ಆ ಟೈಮ್ನಲ್ಲಿ ನೋಡಿ ಯಾವ ರೀತಿ ಒಂದು ಮಣ್ಣು ಕಸ್ಕೊಬಿಟ್ಟಿದೆ ನೋಡ್ತಾ ಇದ್ದೀರಾ. ಇಲ್ಲಿ ಮರ ಇರೋದ್ರಿಂದ ಕಸ್ಕೊಳ್ಳಿಲ್ಲ. ಇನ್ನು ಮಿಕ್ಕಿದ್ದು ನಾವು ನೋಡ್ತಾ ಇದ್ದೀರಾ, ಅಲ್ಲ ಹಂಗೆ ಕಸ್ಕೊಬಿಟ್ಟಿದೆ. ಇನ್ನು ಇಲ್ಲ ಇಲ್ಲೆಲ್ಲ ಮಾಮೂಲಿ ಅದು ತೋಡಿರೋದು, ಇಲ್ಲಿ ಕಸ್ಕೊಬಿಟ್ಟಿದೆ, ಇಲ್ಲಿ ಕಸ್ಕೊಂಡಿದೆ. ಅಲ್ಲಿ ನೋಡಿ ನೀರು ಹೋಗಿ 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 ಅಲ್ಲಿ ಕೂಡ ಫುಲ್ಲು ಕಸ್ಕೊಂಡು ಹೋಗ್ಬಿಟ್ಟಿದೆ. ಇನ್ನು ಮುಂದೇನು ಅದೇ ರೀತಿ ಆಗಿದೆ. ಇದೇ ಹೊಲ, ಇದೇ ಕಾಡು, ಇದೇ ಕಾಡು, ಇದೇ ಹೊಲ. ಹಿಂದೆ ತಾವು ಜೀವನ ಮಾಡ್ತಾ ಇರೋದು ಘನವಾದ ಸಿಕ್ಕಾಪಟ್ಟೆ ಕಷ್ಟ ಇಲ್ಲಿ. ಯಾಕಂದರೆ ಹಂದಿ, ಆನೆ, ಇನ್ನು ಬೇರೆ ಬೇರೆ ಪ್ರಾಣಿಗಳು, ಮೊಲ ಕಡಲೆಕಾಯಿ ಹಾಕೋಕ್ಕಾಗಲ್ಲ, ನರಿಗಳು ಇಲ್ಲಿ ಆಡುಗಳು ಮೇಯ್ಸೋಕೆ ಕೂಡ ಆಗಲ್ಲ, ಹಸುಗಳು ಮೇಯ್ಸೋಕ್ಕೂ ಆಗಲ್ಲ.
ಮಲ
ಯಾಕಂದರೆ ಇಲ್ಲೆಲ್ಲ ಫುಲ್ಲು ಮಟ್ಕ, ಚಿರತೆ ಅಂತೀರಲ್ಲ, ಆ ಒಂದು ಚಿರತೆ ಮತ್ತು ಕಾಡು ಕಾಡು ನಾಯಿ, ಆನೆ, ಹಂದಿಗಳು ಕಾಟ.
ಸಿಂಹ
ಮೇಜರಾಗಿ ಇಲ್ಲಿನ ಬೆಳೆಗಳಿಗೆ ಹೆಚ್ಚಾಗಿ ಆನೆ ಮತ್ತು ಹಂದಿಯ ಕಾಟನೇ ಜಾಸ್ತಿ. ಯಾಕಂದರೆ ಇಲ್ಲಿ ಕಡಲೆಕಾಯಿ ಬೆಳೆದ್ರು ಕಡಲೆಕಾಯಿಗೆ ಹಂದಿಗಳು ಬಂದು ಮೀಟಿ ತಿನ್ಕೊಬಿಡ್ತದೆ. ಇಲ್ಲಿ ರಾಗಿ ಬೆಳೆದ್ರು ಮತ್ತೊಂದು ಮತ್ತೊಂದು ಜೋಳ ಏನೇ ಬೆಳೆದ್ರು ಕೂಡ ಇಲ್ಲಿ ಬಂದು ತುಂಬ ಕಷ್ಟ ಅದೇ. ಇಲ್ಲಿ ಬೆಳೆಯೋ ಒಂದು ರಾಗಿ ಪೈರನ್ನ ಚೆನ್ನಾಗಿ ಮೇಯೋಕ್ಕೆ, ಅವರೆ ಗಿಡ ಮೇಯೋಕ್ಕಂತ ಆನೆಗಳು ಬಂದುಬಿಡ್ತವೆ. ಆನೆಗಳು ಬಂದು ತಿಂದು ಬಿಡ್ತದೆ. ಅಲ್ಲೊಂದು ಹಲಸಿನ ಮರ ಕಾಣ್ತಾ ಇದೆ. ಆ ಒಂದು ಹಲಸಿನ ಮರದಲ್ಲಿ ಮೊನ್ನೆ ಯಾವಾಗೋ ಬಂದು ಆನೆ ಹಲಸಿನಕಾಯಿನ ಕಿತ್ತು ತಿಂದ್ಬಿಟ್ಟು ಹೋಗದೆ.
ಹ್ಞೂ ಅಲ್ಲೊಂದು.
ಹೀಗೆ ಇಲ್ಲೇ ದಿನನಿತ್ಯ ಇಲ್ಲಿ ಒಂದು ಕಾಡು ಪಕ್ಕ ವಾಸ ಮಾಡ್ತಾ ಇರೋರಿಗೆ ಸಿಕ್ಕಾಪಟ್ಟೆ ಕಷ್ಟ. ಆದರೂ ಟ್ರೀ ಹೌಸ್ಗಳನ್ನ ಹಾಕ್ಕೊಂಡು ಒಂದೊಂದು ದೊಡ್ಡ ದೊಡ್ಡ ಮರ ಇರ್ತದಲ್ಲ, ಆ ಮರದಲ್ಲಿ ಗುಡಿಸಲುಗಳ್ನ ಹಾಕ್ಕೊಂಡು ಹಂದಿಗಳು ಆನೆಗಳು ಕಾವಲು ಕಾಯ್ತಾರೆ. ಹೆಂಡ್ರು ಮಕ್ಕಳನ್ನ ಮನೇಲಿ ಬಿಟ್ಟು ಇಲ್ಲಿ ಮಳೆ ಆಗಲಿ, ಬಿಸಿಲಾಗಲಿ, ಚಳಿ ಆಗಲಿ, ಏನೇ ಆಗಲಿ ಪಾಪ ಕಷ್ಟ ಇಲ್ಲಿ. ಅಂತಹ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಒಂದು ಕಾಡೊಳಗೆ ಬಂದಂತಹ ವಿಡಿಯೋ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.